ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ.
Thank you.
ಅಲ್ಲ, ಕಮರ್ಷಿಯಲ್ ಇರ್ಬೋದು, ಬಟ್ ಹಾಂ, ನಾನು ಹೇಳಿದ್ದೆ ಹಿಂದೆ, ನಾನು ಹುಡುಗನ ಜ್ಞಾಪಿಸ್ತಾ ಹೇಳ್ತಿದ್ದೀನಿ.
ನೀವೇ ನಾನು ಹೇಳಿದ್ದು ಫೀನಿಕ್ಸ್ ಥರ ಎದ್ದು ಬಾ ಅಂತ ನೀವೇ ನನಗೆ ಹೇಳಿದ್ದು.
ಜೈಲಿನಿಂದ ಬಂದಾಗ ನಾನು ಫೋನಲ್ಲಿ ಮಾತನಾಡ್ತೀನಿ, ಬಂದಿದ್ಯಾ ಮಗನೇ, ನೀನು ಫೀನಿಕ್ಸ್ ಥರ ಎದ್ದು ಬಾ. ಈಗ ಜೈಲ್ಗೆ ಹೋಗಿರೋರ್ಗೂ ಅದೇ ಮಾತು ಹೇಳ್ತೀನಿ. ನೆಕ್ಸ್ಟು ಹೊರಗಡೆ ಬಂದಾಗ ಫೀನಿಕ್ಸ್ ಥರ ಎದ್ದು ಬರ್ಬೇಕು ನೀವೆಲ್ಲ. ಯಾಕೆ ಜೈಲ್ಗೆ ಹೋದವನು ಸಂಕಟ ಅನುಭವಿಸಿರ್ತಾನೆ, ಅವನು ಗೊತ್ತಿರುತ್ತೆ ಏನು ಅಂತ, ಬದುಕೇನು, ಸಂಕಟ ಏನು, ಒಂಟಿತನ ಏನು, ನಾನು ಏನಾದರೂ ಮಾಡಲೇಬೇಕು, ಗಟ್ಟಿ ಆಗ್ತಾನೆ. ಹಾಗೆ ಗಟ್ಟಿಯಾಗಿ ನಮ್ಮ ವಿಜಯ್ ಎದ್ದು ಬಂದಿದ್ದಾನೆ.
ಅಣ್ಣ, ಲೇಡಿ ಕಾಪ್ ಮಾಡಿದಾರಲ್ಲ ಗಿರಿಜಾ ಅವರು.
ವೆರಿ ವೆಲ್ ಮಾ, really very well, very well.
Thank you so much.
ಇಲ್ಲಿ ಗೊತ್ತಾಗೋದೇ ಇಲ್ಲ. She look so good. See, this is that. ಇದು ಆ ಸ್ಟ್ರೆಂತ್ ಏನು ಅಂದರೆ ವಿಜುವಲ್ಸ್ದು, ಇಲ್ಲಿ ನೋಡಿದಾಗ ಎಷ್ಟು ಸ್ಮೂತಾಗಿ ಕಾಣುತ್ತೆ, ಅಲ್ಲಿ ಎಷ್ಟು ಚೆನ್ನಾಗಿ ಮಾಡಿದೆ. She just has lived the role.
Masti dialogue writer ಅಣ್ಣ.
Good, good, good. ಇದು ಭಾಳ ಚೆನ್ನಾಗಿದೆಯಪ್ಪ. Good. So thank you.
Thank you, thank you so much.